ಇವ ನೋಡುತ್ತಾನೆ ಒಪ್ಪಾರೆ, ಯಪ್ಪ ಯಪ್ಪ ಯಪ್ಪಾರೆ, ಇವ ನೋಡುತ್ತಾನೆ ಒಪ್ಪಾರೆ. ಹೂವಂದ್ರ ಹುಡುಗಿ ಹಚ್ಚ ದಿನ ನಿನಗ ಎರಿ ಹೊಲ ನಾಕಿಕ್ರ.
ಏನ್ ಚಂದ ಕಾಣಿಸ್ತಿದಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬನ್ನ. ಏನ್ ಚಂದ ಕಾಣಿಸ್ತಿದಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬನ್ನ. ಕಣ್ಣ ನೋಟಕ ಮೈಯ ಮಾಟಕ ಆಗಿನಿ ಬೀದಿ ಹೆಣ. ಹೇ ಹೇ ಲಾ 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 ಲಾ. ಹೇ ಹೇ ಲಾ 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 ಲಾ. ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ.
ಇದು ಏನು ಹೊಯ್ಕೋಕತ್ತದ ಯಾರಿಗ್ ಗೊತ್ತು? ಏನ
ಅದ ರೀ ನಮಸ್ಕಾರ ನಮಸ್ಕಾರ.
ಅಂದ್ರ
ಒಬ್ಬದಿಗೊಬ್ಬದು ಎದದ ಬದದ ಭೆತ್ತಿ ಆದಾಗ ಒಬ್ಬದು ಮತ್ತೊಬ್ಬದಿಗೆ ಹೇಳ್ತಾರಲ್ಲ,
ಏನಂತ?
ಅದ ನಮತ್ಕಾದ ನಮತ್ಕಾದ.
ಓಹೋ, ಪದ್ಧತಿ ಪ್ರಕಾರ ನಮ್
ತಡಿ ತಡಿ ಅಣ್ಣ, ಒಂದ್ ನಿಮಿಷ ದಯವಿಟ್ಟು. ಒಬ್ಬದಿಗೊಬ್ಬದು ಎದದ ಬದದ ಭೆತ್ತಿ ಆದಾಗ ಒಬ್ಬದು ಮತ್ತೊಬ್ಬದಿಗೆ ಹೇಳ್ತಾರಲ್ಲ, ನಮತ್ಕಾದ ನಮತ್ಕಾದ.
ಏನ ಬಾಯಿಲಿ ಅಯ್ಯಪ್ಪ ನಿನ್ನ ಬಾಯಿ. ಪದ್ಧತಿ ಪ್ರಕಾರ ನಮಸ್ಕಾರ.
ಆ ಅದ ಪದ್ಧತಿ ಪದಕಾದ ನಮತ್ಕಾದ.
ಯಾಕ್ಲಾ ಬಾಡ್ಕೋ ನಮ್ಮೂರಿ ಬಂದ್ ನನ್ ಪ್ರಕಾರ ಮ್ಯಾಗ ಕಣ್ಣು ಹಾಕ್ತೆ ಹೆಂಗೈತಿ?
ಏಯ್, ನಾ ಏನ್ ಪದಕಾದ ಅನ್ನಲಿಲ್ಲ, ಏನ್ ಮಾಡೋದು, ನನ್ನ ನಾಲಿಗೆ ಅಂತಂತೈತಿ.
ಯಾಕ ಅಂತಂತೈತೆ ಅದು?
ಅದ್ಯಾಕಂತಂತೈತಿ ಅಂದ್ಯಾ?
ಹಾ
ನಾ ಸಣ್ಣ ತೂತಿದ್ದಾಗ
ತೂತು.
ಆವ ಆ ತೂತಲ್ಲ ಓಳಾಯ್ತು ತೂತು.
ಹಾ ಓಹೋ, ಲೊಳಲಾಯಿ ಕೂಸ್ ಕೂಸ್ ಸಣ್ಣ ಕೂಸ.
ಹ್ಞೂ ಹ್ಞೂ ಅದ ತೂತಿದ್ದಾಗ ನಮ್ಮ ತ್ವಾದದ ಮಾವ ಮನ್ಯಾಗ ಒಂದು ಗೊದ್ದ ಎಮ್ಮಿ ಕುದಿಸಿದ್ದ, ಮನ್ಯಾಗ ಹೈನಕ್ಕಿರಲಿ ಅಂತ ಹೇಳಿ.
ಹಾ ಹೈನಕ ಗೊಡ್ಡೆಮ್ಮೆ
ನೀ ಹತ್ತು ಚಂದ ಮಾತಿಯ ಹೈನಕ್ಕ ಗೊದ್ದೆಮ್ಮೆ ಅಂತ.
ಏನ
ಇನ್ನು ಗೊದ್ದೆಮ್ಮಿ ಕೈಯಾಗ ಚಿಕ್ಕಿಲಿಕ್ಕಿ, ಗೊದ್ದೆಮ್ಮಿ ಕೈಯಾಗ ಒಮ್ಮೆ ಚಿಕ್ಕ ನೋದ್ನಿ ಪ್ಯಾವ್ದ ಇಲಿಚ ಕೈ ಬಿತ್ತಾವು.
ಅಲ್ಲೋ ಅವ ಹೆಂಗ್ ಹಾಲು ಹಿಂಡ್ತಾವ
ನಿಮ್ಮ ಕದೆ ಚಲೋ ಎಮ್ಮೆ ಹಿಂತಾವಿಲ್ಲ, ನಮ್ಮ ಕದೆ ಗೊದ್ದೆಮ್ಮೆ ಹಿಂತಾವು.
ಹಿಂಡ್ತಾವಲ್ಲ. ಹಾ
ಆದದ ಹಿಂದವ್ದು ಗತ್ತಿರ್ಬೇಕು. ಬೆನ್ನಾಗ ಚಪ್ಪುದಿಸಿ ಬದುಕು ನೀರು ಗೊಜ್ಜಿ ಯಾವ್ದು ಕೈಲಿ ಜಗ್ಗಿದದ ಸಾಕು, ಒಂದ ಹೊತ್ತಿಗೆ ಹತ್ತತ್ತು ಲೀಟರ್ ಹಾಲು ಕೊತ್ತಾವು.
ಏನ್ರಿ ನಿನಗ ನಿಮ್ಮ ಮಾವಗ ಭಯಂಕರ ಅನುಭವ ಅದ್ರಾಗ.
ಬಿತ್ತೇವೆ ನಾವು, ನಾವು ಇಪ್ಪತ್ತು ಲೀಟರ್ ಇದು ಹಿಂದಕತ್ತೀವಿ ನಾವೀಗ. ಆದದ ಆ ಎಮ್ಮಿಗೆ ಒಂದು ಕೆತ್ತ ಚತ ಇತ್ತು.
ಏನ್ರಿ ನಿಮ್ಮವ್ರು ಏನ
ಯಾವ್ದದ ಜನಪದ ಹಾದ್ ಹಚ್ಚಿದದ ಅಂತದ ಅವನವನು ಡ್ಯಾನ್ಸ್ ಮಾಡ್ತಿತ್ತು, ಡ್ಯಾನ್ಸ್.
ಸೇಮ್ ನಿನ್ನಂಗ ಮಾತಿತ್ತು.
ಏಯ್ ನಾನು ಎಮ್ಮೆ ಮಾಡಿಲ್ಲ,
ಹ್ಞೂ ಹಿಂಗ ಮಾತಿತ್ತು ಅದು. ಆದ್ರ ಅದು ಸ್ವಲ್ಪ ತಾಲ್ ಎಲಿತಿತ್ತು, ನೀ ಯಾಕೆ ಎಲ್ಲಿಲಿಲ್ಲ?
ಕಾಲು ಮುರಿದೈತೆ ನಿನ್ನ ನೋವು ನಂದು ಎಳ್ಯಾಕ ಹಿಂಗ
ಇಲ್ಲ, ನಮ್ಮ ಕಾಯಮ್ಮಿಗೆ ಅದೇನು ಬ್ಯಾನ್ ಬಂದಿತ್ತು, ಹಿಂಗ ಹಿಂಗ ಮಾತೈತಿ ಅದು.
ಚಲೋ ಬರ್ತೈತಿ.
ಹ್ಞೂ ಹಿಂಗ ಮಾತಿತ್ತು ಅದು.
ಹಾ
ಒಂದಿನ ನಾ ತೂತಿದ್ದಾಗ
ಏನೋ ಹಳಿ ಮುಳ್ಳಿ ತೂತು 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 ಅಂತ್ಯ.
ತೂತ ಆಬಾ ನಂದು ನಿನ್ನ ಬಾಯಾಗಿದ್ದದ ಗೊತ್ತಾಗ್ತಿತ್ತು.
ಏಯ್
ನಾಲಿದಿ ನಾಲಿದಿ.
ಆ ಸಣ್ಣ ಕೂಸ ಅಂತ ಹೇಳ.
ಹ್ಞೂ ಅದ ನಾನು ತೊತ್ತಲಾಗಿಂದ ಇಲ್ಲದ ನಾಲ್ಕ ನಾಲ್ಕು ದೊತ್ತಿ ತಿಂದು ಗಿದದ ಬದುಕು ಮಕ್ಕೊಂದಿದ್ದೆ.
ನೀ ಮನುಷ್ಯರ ಮಗನ?
ನಿನ್ನ ತನಿಗೆ ಹೆಂಗೆ ಕಾಣತ್ತೀನಿ?
ಅಲ್ಲೋ ಸಣ್ಣ ಕೂಸಿದ್ದಿ, ನಾಲ್ಕು ರೊಟ್ಟಿ ತಿಂದು ಗಿಡದ ನೆಲೆ ಮಕ್ಕೊಂಡಿದ್ದೆ.
ಇಚ್ಛಾದ ಮಾದನಿ ಸಣ್ಣ ತೂತಿದ್ದಾಗ ನಾಲ್ಕು ನಾಲ್ಕು ದೊತ್ತಿ ತಿಂತಿದ್ದೆ. ಈಗ ಯಾವ ನಮೂನಿ ತಿಂತಿರಬಹುದು ಅಂತೇಳಿ ನೋದಾಕ ಪರ್ಸನಾಲಿಟಿ ಹಿಂಗೈತಿ ಅದ.
ಚಲೋ. ಹ್ಮ್
ಇಪ್ಪತ್ತು ವರ್ಷ ಅದು ಇತ್ತ ಐತಿ, ಇನ್ನು ಮುಂದೂ ಅತ್ತ ಉಲಿತೈತಿ ಅದು.
ನಾವು ಮುದುಕಿಯರ್ ಆಗ್ತೀವಿ ನಿನ್ ಮುಂದೆ ಗೊತ್ತಾಗೈತೆ.
ಹ್ಞೂ ಇತ್ತ ಐತಿ ಅದ. ಮಕ್ಕೊಂದಿದ್ದೆ. ಯಾವನೋ ಮಸ್ತದ ಮಂಜಪ್ಪನಂತವ ಜನಪದ ಹಾದ್ ಹಚ್ಚಿಬಿಡ್ತಾನ.
ಹಾ
ಎಮ್ಮಿ ಡ್ಯಾನ್ಸ್ ಮಾಡ್ಕೊಂತ ಮಾಡ್ಕೊಂತ ಬಂದು ನನ್ನ ಬಾಯಾಗ ತಾಲಿತ್ತತೆವ್ವ. ಅವಾಗ ಒಲ್ಲಗ ಸಿಕ್ಕೊಂದು ತಿಂದು ಒದಗ ಬಂದಿಲ್ಲ, ಒಲ್ಲಗ ಚುಂಕೊಂದೈತಿ ಅದ.
ಏನ?
ನಾಲಿದಿ ನಾಲಿದಿ ಒಲ್ಬಿದು.
ಹಾ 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 ಹಾ
ನೀ ಇದ ಓದಕ್ಕೇನು?
ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ?
ನನ್ನ ಕಣ್ಣಿಗೆ ನೀನು ಸೇಮ್ ಲೇವ್ದೀಸ್ ಕಣ್ಣಂಗೆ ಕನಕತ್ತಿ.
ಏನ
ಲೇವ್ದೀಸ್ ಲೇವ್ದೀಸ್
ಲೇಡೀಸ್ ಅಂತ ಹೇಳೋ ನಿನ್ ಹೆಣ ಎತ್ಲಿ.
ಅದ ಇಂಗ್ಲೀಷಿನಾಗ ಹೇಳ್ತಾರಲ್ಲ ಲೇವ್ದೀಸ.
ಅದ ಅದ ಇದೇ ಊರು ನಂದು.
ನಿನ್ನ ಹೆಸರೇನು?
ನನ್ನ ಹೆಸರಾ? ನನ್ನ ಹೆಸರು
ಎತ್ ಬ್ಯಾದ ಎತ್ ಬ್ಯಾದ.
ಯಾಕ?
ನೀ ಎತ್ತಿದಿ ಪುಕ್ಷತ್ಯ ಪಿಕ್ಚರ್ ನೋದಾವ್ದ ಬಾಲ್ ಮಂದಿ ಅದಾರ ಇಲ್ಲಿ. ಎತ್ತಲ್ಲ ಮತ್ತ ಅಲ್ಲೇ ನಿಶಿ ಕಲರ್ ಟಿವಿ ಕುನ್ಸೇವೆ ನೋದಾಕ.
ನನ್ನ ಹೆಸರು ಏನಾರು ಮಾತಾಡ್ತಿಲ್ಲ. ನನ್ನ ಹೆಸರು ಗೌರಿ.
ಯವ್ವ ಏನ್ ಚಂದ ಐತೆ ನಿನ್ನ ಹೆಸರು ಗೂದಿ.
ಏನ್ ನಿನ್ನ ಬಾಯ್ಲೆ ಗೌರಿ ಗೌರಿ.
ಅದ ಅದ ಗೂದಿ ಆವ ನನ್ನ ಭಯದ ತುದ್ದೈತೆ ಅದ ಗೂದಿ.
ಆಯ್ತು, ನಿನ್ನ ಹೆಸರೇನು?
ನಾ ಏನ್ ನಿನ್ನಂಗ ಗೋಧಿ ಗೊಂಜಲ ಇಟ್ಕೊಂಡಿಲ್ಲ ಹೋಗಕ್ ಹೋದಿ.
ಹಾ
ನಮ್ಮ ಪಪ್ಪ ಮಮ್ಮಿ ನಂದು ಬಾಲ ಚಂದ ಹೆಸರಿತ್ತ ಅದ.
ಏನಂತ?
ನಂದು ಹದಿಬಾ.
ನಮ್ಮೂರಿ ಬಂದ್ ನನಗ ಹರಿ ಸುಡ್ಕಟ್ಟಂತ್ಯ?
ಏಯ್ ಪಿದ ಮೂಲವ್ಯಾಧಿ ಆತೈತಿ. ನೀ ಏನ್ ತೇಲಿದಿ?
ನೀನಾರೇ ಅಂದನಕತ್ತಿಲ್ಲ ಹರಿ ಅಂತ ಹೇಳಿ.
ನೀ ಏನ್ ತೇಲಿದಿ?
ನಿನ್ನ ಹೆಸರು?
ಅದ ನಂದು ಹದಿಬಾ,
ಏಯ್ ನಿನ್ನ ಹಣನ ಹೊರ್ತೀನಿ ಈಗ.
ನಂದು ಹೆಸದ ಹದಿಬಾ.
ಹರಿ ಬಾಬು.
ವಾ ನಮ್ಮ ಪಪ್ಪ ಮಮ್ಮಿ ಹಂಗ ಇತ್ತಿದ್ರು ಹದಿಬಾಬು ಅಂತೇಳಿ.
ಹಾ
ನಮ್ಮ ದೋಸ್ತರು ಇರ್ತಲ್ಲ ಉಪಾಧ್ಯಾಪಿ ನನ್ನ ಮಕ್ಕಳು, ಅವ್ರ ಕೈಯಾಗ ಚಿಕ್ಕ ಹಿಂದಿನ ಬಾಬು ಹೋಗೈತಿ, ಮುಂದಿನ ಹದಿಬಾ ಆತ ಉಲ್ದೈತಿ.
ಹಾ ಚಲೋ ಉಳ್ದೈತಿ ಅಪ್ಪ. ಇಲ್ಲಿ ಯಾಕೆ ಬಂದ್?
ಅವ ಬತ್ತಾನ ಏ ಹದಿಬಾ ಅಂತಾನ, ಇವ ಬತ್ತಾನ ಏ ಹದಿಬಾ ಅಂತಾನ.
ಹಾ
ಈ ಯಾದದ ಏನು ಹದಿಯೋದು ನನಗೆ ಗೊತ್ತಾಗವಲ್ದೆವ್ವ.
ನಿನಗೆ ಏನೇನ ಕೈ ಸಿಗ್ತೈತೆ ಅದ ಹರ್ಕೋತ ಅಡ್ಡಾಡ್ಬಿಡು. ಹೌದು, ಇಲ್ಲಿ ಯಾಕೆ ಬಂದಿ?
ತಿಂದ್ ಹೆಚ್ಚಾಗಿ
ಯಾಕ ನಿಮ್ ಊರಾಗ ಇಳಿಸೋರು ಯಾರು ಇಲ್ಲ, ನೀ ಇಲ್ಲೇ ಇಳ್ಸಾಕ ಬಂದೇನ?
ಮತ್ ಮತ್ತೆ ನಾ ಊದಿಂದ ಊದಿಗೆ ಎದಕ್ಕೆ ಬತ್ತಾದು?
ಎದಕ್ ಬಂದ್ಯೋ?
ಕೆಲಸಿದ್ದಾಗ ಬತ್ತಾದು.
ಅಲ್ಲಪ್ಪ, ಏನ್ ಕೆಲಸ ಐತಿ ಇಲ್ಲಿ? ಯಾರ ಮನೆಗೆ ಬಂದಿ?
ಇಲ್ಲ ಈ ಊದಾಗ ಒಬ್ಬ ಅದಾನಲ್ಲ, ಆ ಗಬ್ಬ ಚೀಮಂತ.
ಹಾ, ಯಾರು? ಗೊಬ್ಬ ಆಗೇ ಬಿಟ್ಟ್ಯಾ ನೀನು? ಅನ್ಸಿತ್ ನಾನು ನಿನ್ನ ಹೊಟ್ಟಿ ನೋಡಿದಾಗ ನೀ ಗಬ್ಬಾಗಿ ಅಂತೇಳಿ.
ಹ್ಞೂ, ನಿನ್ನೆ ಗಬ್ಬಾಗೆ ನೀ ಇವತ್ತಿಲ್ಲದೇನಿ.
ಎಟ್ರಾಗ ಇವತ್ತೇ ಇಳಿದು ಬಿಟ್ಟೆ?
ಯಾವ್ದು ಹೆನಗದ ಅದಾವು, ಒಂದು ತ್ವಾನ ಐತಿ.
ಒಂದ ಹೊಡ್ತಕ್ ಮೂರ್ ಮೂರ್ ಇಳಿತ್ಯಾ ನೀನ?
ಹ್ಞೂ, ಹೆನಗದ ನನಗ್ ಬಿದು, ತ್ವಾನ ನೀವು ಹೊದ್ಕೊಂಡು ಹೋಗು.
ಚಲೋ ಬಿಡು ಮತ್ತ. ನನಗ್ಯಾಕ ಕ್ವಾಣ ಇದ್ದು ಕ್ವಾಣಗಳ ಬ್ಯಾಸರಾಗ್ಯಾವ ನಮ್ಗ ಕಡೆ.
ಮತ್ತೆ ನಾ ನಾಯಾಕ ದಬ್ಬಾಗಲಿ?
ಆ
ಅದು ರೊಕ್ಕ ಇತ್ತವಲ್ಲ ಚೀಮಂತಗ ಅಂತಾರಲ್ಲ, ಆ ಗಬ್ಬ ಚೀಮಂತ.
ಆ ಗರ್ಭ ಶ್ರೀಮಂತ.
ಹ್ಞೂ, ಅವನ ಐದು ವರ್ಷಕ್ಕೊಮ್ಮೆ ಗುಮ್ಮತೀನಿ ಗುಮ್ಮತೀನಿ ಅಂತಾನಲ್ಲ.
ಈ ಊರಾಗ ಗುಮ್ಮರ್ ಒಬ್ರೇ ಒಬ್ರು, ಅವರ ನಮ್ ಗೌಡ್ರು,
ಊರಾಗ ಎಲ್ಲದಿಗೆ ಒಮ್ಮನ ಗುಬ್ಬತಾನ.
ಅವರ ಗುಮ್ತಾರ.
ಯಾವ ನಮೂನಿ ಗುಮ್ಮತಾನೋ ಮಾದ ಯಾವ ಎಲ್ಲದಿಗೆ ಅವನ ಗುಮ್ಮಿದಂದ್ರ ವಯಸ್ಸಿನ ಉದ್ಗೋದು ನಾವು ಒಯ್ಕೊಂತ ಹೋಗೋದ.
ಏ
ನಾವಲ್ಲೇ ಬಂದ್ ಯಾವ ಹಲ್ಕತ್ತದ ಅಂದಿ ಈ ಊರಿಗೆ.
ಏಯ್ ಏನಾರ ಮಾತಾಡ್ತಲ್ಲ?
ಏ ನನಗೆ ನಾನು ಬೈಕೋತಾತೀನಿ ಬಿದ.
ಅಲ್ಲ, ಗುಮ್ಮದ ಏನ್ ತಗೊಂಡಿ ನೀನು?
ಮತ್ತದ ಎಲ್ಲರಿಗೆ ಅವನ ಗುಮ್ಮಿದಂದದ.
ಹಂಗಲ್ಲೋ, ಐದು ವರ್ಷಕ್ಕೊಮ್ಮೆ ಎಲೆಕ್ಷನ್ ನಿಂದಿರೋದಾರ ಒಬ್ರ ಅಂತ ಹೇಳ್ದೆ.
ಹಾ, ಅವನೇ ಅವ ಅವನ ಹೆಸರು ಏನೋ ಐತಲ್ಲ, ಹಾ ಚಿಕಾಂತ್ ಗೌದ, ಚಿಕಾಂತ್ ಗೌದ.
ಶ್ರೀಕಾಂತ್ ಗೌಡ್ರು.
ಹಾ, ಅವನ ನಮ್ಮ ಸ್ವಾದದ ಮಾವ. ನಾನು ಅವನ ಮೇಕ ಮಾತದ ಅಲಿಯ, ಹುಲಿ ಅಂತ ಅಲಿಯ.
ಎಲ್ಲೈತಪ್ಪ ನೀನು ಹುಲಿ?
ಪಿ ಪಿ ಪಿಂಚಿದಾಗ ಮಕ್ಕೊಂದೈತಿ.
ಬಿಡ್ಬೇಕಿಲ್ಲ ಹೊರಗ.
ಹೂವ ಪುಗ್ಸೆಟ್ಟಿ ಪಿಕ್ಚರ್ ನೋದಕ್ಕೆ ನೀನು
ಹಾ, ಅದಕ್ಕೂ ರೊಕ್ಕ ಕೊಡ್ಬೇಕನ?
ರಾತ್ರಿ ಹನ್ನೆರಡು ಒದಗಿ ಪಿಂಚಿದ ಓಪನ್ ಮಾಡಿ ಬಿತ್ತೀವಿ.
ಹಾ,
ಬೆಲತನ ಮೂರು ಬ್ಯಾತಿ ಆದಿ ಗಪ್ಪನ ಮಕ್ಕೊಂಬಿತ್ತೈತಿ.
ಹುಲಿ ಅಲ್ಲಿ ನೀನ ಚಡ್ಡಾಗಿನ ಇಲಿ.
ಆ ಕೋದಿ
ಸುಳ್ಳು ಹೇಳಕ್ ಒಂದ್ ಮಿತಿ ಬೇಕು.
ಯಾಕ ನಾನೇನು ಸುತ್ತು ಹೇಳೇನಿ ಸುಲು?
ಅವ್ರು ನೋಡ್ರ ಸಿನಿಮಾ ಹೀರೋ ಇದ್ದಂಗ ಅದಾರ, ನೀ ಹೆಂಗದ್ಯೋ ನಿನ್ನ ಗೋರಿಲ್ಲ ಇದ್ದಂಗ.
ಹೌದು, ಮತ್ತ
ಎಲ್ಲಿಂದ ಎಲ್ಲಿ ಸಂಬಂಧ ಅದ?
ನನಗೇನು ಹುಳ ಹತ್ಯಾವೇನ?
ನಾನು ಅಂದೆ
ನಾ ದಾರ್ಯಾಗ ಹೊಂಟ್ನಂದ್ರ ಜೂನಿಯರ್ ಕಿಚ್ಚ ಸುದೀಪ್ ಅನ್ನ ಅಂತದ್ ನನಗ.
ವಿಷ ಕುಡಿಸಾಯ್ತು ನಾನು.
ಮತ್ತ ಈಗ ಕಾರ್ಯಕ್ರಮ ಕೊದಕತ್ತೀನ ಜೂನಿಯರ್ ಸುದೀಪ್ದೌದು ಗೊತ್ತ ಇನ್ನೂ ದೇತ ಗೊತ್ತಿಲ್ಲಕಿ ಯಾಕಂಗ ಮಾತಾಡಕ್ಕೆ.
ಗೋರ್ಕನಂತವನ ಸುದೀಪ್ ಅಂತೀವ.
ಏನ್ ನಿನಗೇನೀಗ ಸಾಕ್ಷಿ ಬೇಕು?
ಸಾಕ್ಷಿ ಬೇಕು ಬೇಕು.
ನಂದು ಫೋಟೋ ಐತ್ ನಮ್ಮ ಅಮ್ಮನ ಜೊತೆ ತಕ್ಕೊಂಡಿದ್ದು. ಇಲ್ಲಿ ನೋಡು, ನಮ್ಮ ಅಮ್ಮನ ಜೊತೆ ಫೋಟೋ ತಕ್ಕೊಂಡಿದ್ದು ಇಲ್ಲ ಐತ್ ನೋಡು, ಅಲ್ಲೈತ್ ನಾವು ಮೂರು ಮಂದಿ ಅದ ನಾವು ಫೋಟೋದಾಗ.
ಅಯ್ಯಯ್ಯ, ಹೌದಲ್ಲೋ, ನಮ್ ಗೌಡ್ರಿ ಇವ್ರು.
ಅಕದೆ ಅಕದೆ ಕರ್ರಗ ದಪ್ಪಗದಲ್ಲ ಹೆಣ್ಮಗಳು,
ಈಕಿ ಯಾರು ಕೆಟ್ಟಸದ ಕರ್ರಗ ದಪ್ಪಗ?
ಆಕಿನ ನಮ್ಮ ಮಮ್ಮಿ
ಈಕಿ ನಿಮ್ಮಮ್ಮಿನ?
ನೋಡು. ಆಕಿ ಕರ್ರಗಿದ್ದು ಪಿಗದ ಎಂತದ್ ಒಗದಲ್ಲ ಅವನು ಅವನು.
ಅಲ್ಲ, ಈಕಿಗೆ ನಿನ್ನ ಸಂಬಂಧನೇ ಇಲ್ಲ.
ಹ್ಞೂ, ನಮ್ಮಪ್ಪ ಗೋದ್ಕ ಇದ್ದ. ಹ್ಞೂ, ಗೋದ್ಕ ಇದ್ದ ನಮ್ಮಪ್ಪ.
ಏನೋ ಮರ್ಯಾದೆ ಕಳ್ಕೊತವನ್.
ಇಲ್ಲಿ ದೂತಿ ಮಾರಕ್ಕೆ ಈ ಕಡೆ ಬಂದ ನಮ್ಮ ಅವನ್ ಲವ್ ಮ್ಯಾರೇಜ್ ಮಾಡ್ಕೊಂಡು ನಾವು ಹುಟ್ಟಿದ ಮೇಲೆ ನಮ್ಮ ಇಲ್ಲೇ ಬಿತ್ತು ಆದವ.
ಚಲೋ ಮಾಡ್ಯಾನ. ನಿನ್ನ ಒಬ್ಬನ ಪೀಸ್ ಇಲ್ಲಿ ಬಿಟ್ಟು ಹೋಗ್ಯಾನಲ್ಲ, ಅದೇ ಚಲೋ ಮಾಡ್ಯಾನ.
ಮತ್ತೆ ತಂದಿ.
ಹೌದು, ಇಲ್ಲಿ ಸಣ್ಣ ಕೂಸೈತಲ್ಲ, ಇದು ಯಾರು?
ಹ್ಞೂ, ಆ ತೂತು ನಾನ, ಆ ತೂತು ನಾನ.
ಏನ ಬಾಯ್ಲೆ ನಿನ್ನ ಬಾಯಿ. ಅಯ್ಯಯ್ಯ, ಚಡ್ಡಿನ ಹಾಕೊಂಡಿಲ್ಲ.
ಅವ್ವ ಏ ಹೋದಿ ಸರಿ.
ಸ್ವಲ್ಪ ಜೂ ಮಾಡಿ ಜೂ ಮಾಡಿ
ಯವ್ವ ಏನ್ ನೋದಾಕತ್ತ ಇವ್ವಾ, ನಾ ಚಡ್ಡಿ ಹಾಕೊಂಡಿಲ್ಲ ಅದನ್ನ ನೋದಾಕತ್ತ ಅಲ್ಲಿಕ್ಕೆ. ಎಲ್ಲಾ ಬಿ ತಲೆ ಯಾಕ ನಿನ್ ಕನ್ನ ಕೋದಿ ಇವತ್ತು ಕನ್ನ ಕಲ್ಕೊತಿದ್ದಲ್ಲಿಕ್ಕೆ. ನಾ ಚಡ್ಡಿ ಯಾಕೆ ಹಾಕೊಂಡಿಲ್ಲ ಗೊತ್ತೇನು?
ಯಾಕೆ ಹಾಕೊಂಡಿಲ್ಲ?
ನಮ್ಮ ಮಮ್ಮಿ ಹಂಗ ಬಿತ್ತಿದ್ದಲು ಗಾಲಿ ಆದ್ಲಿ ಅಂತೇಳಿ.
ಹಾ ಹಾ ಹಾ
ಬೇಕಾದ್ರೆ ಈಗ ಹಾಕೊಂಡೇನ್ ತೋಚಲಿ.
ಹಣ ಯಾತ್ಲಿ ಹೆಂಗಸರ ಮುಂದೆ ಬಿಚ್ಚಿ ಬಿಚ್ಚಿ ತೋರಿಸ್ತ್ಯಾ?
ಮತ್ ನಿನ್ನ ಹಾ ಹೇಳಿದೆಲ್ಲ ಅದ್ ಅದ ಯಾಕೆ ಬಂದಿನಂತೆ?
ಹಾ ಹೌದು. ಯಾಕೆ ಬಂದಿ ಅವ್ರ ಮನೆಗೆ? ಹ್ಮ್
ಅದ ನಮ್ಮ ಮಾಮಾಗೆ ಒಬ್ಬಕ್ಕೆ ಒಬ್ಬಕ್ಕೆ ತಂಗಿ ಅದಲ್ಲ, ಚಿಲಿಪಿ ಚಿಲಿಪಿ.
ಏನು ಬಾಯಿಲೆ ನಿನ್ನ ಬಾಯಿ ಸೋಪ್ ಹಾಕಿ ತೊಳ್ಕೊಂಡಾರ ತೊಳ್ಕೊ.
ನಂದು ನಿನ್ನ ಬಾಯಾಗಿದ್ದದು ಗೊತ್ತಾಗ್ತಿತ್ತು.
ಏ ಅವ್ರ ಹೆಸರು ಶಿಲ್ಪ, ಅವರು ನಮ್ಮ ಅವ್ವಾರು.
ನಾಲಿಗೆ ನಾಲಿಗೆ ನಿಮ್ಮ ಅವ್ವಾದ ನಾವಲ್ಲೇ ಬಂದೆ ಅವ್ವ ಹಲಕತ್ತದಂದು ಈ ಊದಿಗೆ.
ಆ ಏಯ್ ಯಾರ್ದು?
ಅಲ್ಲ ಮತ್ತೇನ ನಿನಗಾಕಿ ಅವ್ವ ಆದದ, ಇನ್ನು ನಿನಗೆ ಸೆಕೆಂಡ್ ಹ್ಯಾಂಡ್ ಅಂಕಲ್ ಆಗ್ಲಿ ಅನ ಏನು ಮಾದಯ. ಅಲ್ಲ ನಿನ್ನ ಹದಿಲಿ ಬ್ಯಾಲ್ ಅನ್ನಂಗಿಲ್ಲ, ಇಂಥ ದೊಡ್ಡ ಪಿಗದ್ ಹೆಂಗ್ ಒಗದಲ್ಲಕ್ಕಿ? ನೋವುನಕ್ಕಿ ಪಕುತಿ ಗತಿ ಏನಾಗಿರ್ಬೇಕು ಅಂತೀನಿ.
ಮತ್ತವ್ರ ಪ್ರಕೃತಿ ಬಗ್ಗೆ ವಿಚಾರ ಮಾಡ ಮಾಡೇ ನಿನ್ನ ಪ್ರಕೃತಿ ಹಾಳು ಮಾಡ್ಕೋಕತ್ತೀನಿ.
ಏನು ಈಗ ಬಿತ್ತು ಬಿತ್ತೇನೆಲ್ಲ ನಮ್ಮದು ನಾಮ ವಿಚಾರ ಮಾಡಕತ್ತೀವಿ.
ಹಡದಿಲ್ಲಪ್ಪ ಪಡ್ದಾರ, ನಾನು ಅವ್ರ ಮನೆ ಕೆಲಸ ಮಾಡ್ತೀನಲ್ಲ ಅದಕ್ಕೆ ಅವ್ವಾರು ಅಂತೀನಿ.
ಹಂಗ ಹಂಗಂದ್ಯ ನಾ ಎಲ್ಲಿ ಯಾವ ನಮೂನಿ ಉದುರ್ಸಿ ಒಗದಲ್ಲಿ ಅಂತ ಮಾಡಿದ್ದೆ.
ಹಾ ಹೌದು, ಎದಕ್ಕೆ ಬಂದಿ?
ಆ ಚಿಲಿಪಿನ ನನಗೆ ತೊತ್ತ ಮದ್ವಿ ಮಾಡ್ತೀನಿ ಅಂತ ನಮ್ಮ ಅಮ್ಮ ಫೋನ್ ಮಾಡ್ಯಾನ.
ಏನ್ ಮಾತಾಡ್ತಿಲ್ಲ ಯಪ್ಪ, ಕಣ ಮುಖಾರ ನೋಡ್ಕೊಂಡೆ ನೀನು. ಅವ್ರೆಲ್ಲಿ ನೀನೆಲ್ಲಿ, ಅವ್ರನ್ನ ನಿನ್ನಂತವ್ ಮದ್ವೆ ಮಾಡ್ಕೊಡ್ತಾರ?
ನೀ ಯಾವ ನಮೂನಿ ಸಣ್ಣ ಹುಡುಗರು ಒಗಸಿ ಒಗದಂಗ ಮಾಗಾಕತ್ತಿ. ಯಾಕ ಆಕಿನಾಕ ನನಗೆ ತೊರಂಗಿಲ್ಲ? ಯಾಕೋ ಏನ ನನಗೇನು ತಲಿ ಮ್ಯಾಗೈತೋ ಏನ? ಕೇಳಲ್ಲಿ ನಮ್ಮ ಪಾರ್ಟಿ ಹೆಂಗೈತಿ ನೋದಲ್ಲಿ ನೋದಲ್ಲಿ ನಮ್ಮ ಅಣ್ಣ ಮೊದಲು ತಯಾರಾದ ಕುಂತ ನನ್ನ ಮದ್ವಿಗೆ ಅವ. ಆಕಿನ ನನಗೆ ತೊತ್ತು ಮದ್ವಿ ಮಾತಾದ ಹೋಲ್ ಬಿಡು, ಮದ್ವಿ ಮಾತ್ಕೋದಕ್ಕಿನ ಆಕೆ ಮೇಲೆ ವಿಚಾರ.
ಹ್ಮ್
ನಾ ಒಂದು ವಿಚಾರ ಮಾಡಿದ್ದೆ, ನಿಂದ ಆಗೈತೇನು?
ಏನ್ ಮಾಡ್ದಿ? ಏನ
ಅದ ಕದದು ಕತ್ತಿ ಊದಿ ಬಾಧಿಸಿ ಎದದ ಬದದ ಕುಂದಿರಿಸಿ ಮಾದಿ ಮಾದಿ ಒಗಿತದಲ್ಲ,
ಏನು
ಗೊತ್ ನಿಂದ ಏನೂ ಆಗಿಲ್ಲ ಏನು?
ಏನದ ಏನ?
ಮದ್ವಿ ಮದ್ವಿ
ಅಯ್ಯ ನಂದೇನೂ ಆಗಿಲ್ಲ ಇನ್ನು.
ಹೌದಾ? ನಾನು ಚಿಲ್ಪಿನ ಮದ್ವೆ ಆಗ್ಬೇಕಂತ ಮಾಡಿದ್ದೆ, ಆದ್ರ ನಿನ್ನ ಮನ್ಕಾಲ್ ಪಿಂದದಿ ನೋದೇ ಮನ ಸೋತ್ ಬಿತ್ತೇನ.
ಹಾ ಅಲ್ಲ, ಹುಡುಗರು ಹುಡುಗಿಯಾರ್ದು ಏನೇನೋ ನೋಡ್ತಾರ, ನೀ ಏನು ಮೊಳಕಾಲ್ ಪಿಂಡ್ರಿ ನೋಡಕತ್ತಿ?
ಯಾರಿ ಯಾರಿಗೆ ಎದದ ಮೇಲೆ ಇಂಥದಸ್ತಿರತ್ತ ಅದನ್ನ ನೋಡ್ತಾರ.
ಹಾ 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 ಹಾ
ನನಗೊಂದು ದೊಡ್ಡ ಆಸೆ ಐತಿ, ನಾನು ಮದುವೆ ಆಗೋ ಹುಡುಗಿ ಮೊಣಕಾಲಿ ಪಿಂದದಿ ದಪ್ಪ ಇರಬೇಕು.
ಏನು? ಯಾಕ ಯಾಕ
ಯಾಕೆ ಹೇಳು? ದಪ್ಪ ಇದ್ದು ಅಂದದ ಮನಿ ಹಿಡ್ಕೊಂಡು ಸುಮ್ ಕುಂದಿರ್ತಾವು, ತೆಳ್ಳಗಿದ್ದು ಅಂದದ ಬಸ್ ಪಿದಿ ಐತಿ ಅಂತೇಳಿ ಎಲ್ಲಿ ಬೇಕಲ್ಲಿ ತಿರುಗ್ಯಾತಾವು.
ನೀ ಅದಕ್ಕೆ ಕನಸು ಕಾಣ್ಬೇಡ. ತಾಳ್ಗಿದ್ದವ್ರ ಮನ್ಯಾಗ ಕುಂದ್ರಾಕತ್ತಾರ, ದಪ್ಪ ಇದ್ದವ್ರ ಅಡ್ಡಾಡಕತ್ತಾರ. ಈಗ
ಈಗ ಎಲ್ಲಾರು ತಿರ್ಗ್ಯಾಕತ್ತಾದ, ಕಾಯಿಪಲ್ಯ ತದಕು ಬಸ್ನಾಗ ಒಂತದ್ ನದಿ
ನೀನು ನನ್ನ ಮದ್ವೆ ಆಗ್ತಿ.
ನದಿ ನಮ್ಮ ಅಮ್ಮನ ಮನಿ ತೋಸ್ ನದಿ
ಮೊದಲ ಮನಿ ತೋರಿಸ್ತೀನಿ, ಆಮೇಲೆ ನಿನ್ ಮದ್ವಿ ನಾನಾರ ಮಾಡ್ತೀನಿ, ನನ್ನ ಮದ್ವಿ ನೀನಾರ ಮಾಡುವಂತ ನಡಿ ನಾಳೆ.
ನದಿ ನದಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ಕೆಂಪನ ಹೆಣ್ಣಾಕಿ ನಂಬಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರುತ್ತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ ಗುಂಪಿನಾಗ ಇದ್ದರಲ್ಲ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎಲ್ಲಿ ಚಂದ ನರತವ ಕೂದಲ, ಎಲ್ಲಿ ಚಂದ ನರತವ ಕೂದಲ. ನಡೆದ ಸೇರಿ ಮನಸ ಗೆದ್ದಾಳ ಈ ಸೇರಿ ಕತ್ತಲದಾಗ ಮುಳ್ತಾಡವಂಗ ಎಲ್ಲ ಅನ್ನುವಂಗ ಅರಜೇರಿ. ಬಡಿವರ ಮಾಡತಳ ಬರ್ಜರಿ ಗುಣದಾಗ ಅಪ್ಪಟ್ಟ ಬಂಗಾರರಿ. ಮಂದಾರಿವರ ನನ್ನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳಗಾರಿ. ಬಸ್ತ ನೋಡಿರ ಇಲ್ಲ ಬಸ್ತ ನೋಡಿರ ಮುಂದಾಡುವಂಗ ಹತ್ತತ್ತು ಬಂಗಾರ ಹೆಂಗ ಮಾಡಲಿ. ಇಲ್ಲ ಬಸ್ತ ನೋಡಿರ ಮುಂದಾಡುವಂಗ ಹತ್ತತ್ತು ಬಂಗಾರ ಹೆಂಗ ಮಾಡಲಿ, ಹತ್ತತ್ತು ಬಂಗಾರ ಹೆಂಗ ಮಾಡಲಿ. ಮಾರಿ ಮ್ಯಾಲ ತುಂಡ ನೋಡುವಾಗ ಆಗತ್ತೆ ಹೊಳೆ ಹೋಳಿ. ಕತ್ತಲದಾಗ ಕರ್ಕೊಂಡ ತಿರುಗಿ ಬಳ ಬಳ ಹೊಳಿತಳ ಈ ಬಂದರ ಬಿಸತತಿ ಸಿಹಿಗಾಡಿ, ಓಡಿರ ಬಂದಂಗ ಕೈಗಾಡಿ, ಇದ್ದಂಗ ಕಣ್ಣ ಕರಿದವಳಿ, ಮಾಡಲ ಕೈಕಿ ನೆಲನ ಗಾಳಿ. ಎಲ್ಲ ನೋಡಿರ ಇಲ್ಲ ಎಲ್ಲ ನೋಡಿರ ಬೆಲ್ಲ ಕೊಡುವಂಗ ಹತ್ತತ್ತು ಬಂಗಾರ ಹೆಂಗ ಮಾಡಲಿ? ಲಾ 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 ಲಾ.